ರೇಣುಕಾಚಾರ್ಯ ಶಿವಾಚಾರ್ಯ ಶಿಖಾಮಣಿ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾರಂಭದಲ್ಲಿ ಜಗದೊಡೆಯರಾಗಿರುವ ಪಾರ್ವತಿ ಪರಮೇಶ್ವರನ ಆದಿಯಾಗಿ ಜಗದ್ಗುರು ಪಂಚ ಆಚಾರ್ಯರನ್ನ, ಆರಾಧ್ಯ ಗುರುವರ್ಯ ಗುರು ಗಂಗಾಧರೇಶ್ವರನ್ನ ಸ್ಮರಣೆ ಮಾಡಿ ನಾಡ ಹಬ್ಬ ದಸರಾ ಮಹೋತ್ಸವದ ಉದ್ಘಾಟನಾ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿರುವ ಪೂಜ್ಯರು, ಆತ್ಮೀಯರು, ಸಹೋದರರು ಆಗಿರುವ ಅಮೃತಾನಂದ ಅನುಸರಿಸಿದಕ್ಕೆ ದೇವಿ ಯಾರ ಅಧೀನ ಆದಳ ಅಂತ ನಿಮಗೆ ಗೊತ್ತದೇನು? ನೀವೆಲ್ಲ ಇಷ್ಟೆಲ್ಲ ಕುಂತೀರಲ್ಲ, ದೇವಿ ಒಲುಮೆ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ನಿಮಗೆ ಗೊತ್ತದೇನು? ಏನಿಲ್ರಿ ಅಪ್ಪೋರ, ಲಕ್ಷಾಂತರ ರೂಪಾಯಿ ದಾನ ಮಾಡ್ಬೇಕ್ರಿ, ಮೈಯಾಗಿಂದು ಮನ್ಯಾಂದು ಬಂಗಾರ ಕೊಟ್ಟು ಬಿಡ್ಬೇಕ್ರಿ. ಏನಿಲ್ಲ, ನಿರ್ಮಲವಾದ ಮನಸ್ಸನ್ನ ದೇವಿಗೆ ಅರ್ಪಣೆ ಮಾಡಿದ್ರಿ ಅಂದ್ರೆ ದೇವಿ ನೀವು ಒಂದು ಹೆಜ್ಜೆಯನ್ನಿಟ್ಟು ದೇವಿ ಕಡೆಗೆ ಹೋದ್ರ ಒಂಬತ್ತು ಹೆಜ್ಜೆ ಆಕಿನೇ ಇಟ್ಟು ಓಡಿ ಬಂದು ಅಪ್ಕೊಳ್ಳೋರು ಯಾರು ಅಂದ್ರೆ ದೇವಿ, ಅಂಬಾದೇವಿ. ಹಂಗ ನಿರ್ಮಲವಾದ ಭಕ್ತಿಯನ್ನ ಕೊಟ್ಟವರು ಕೋಲುಸಿಂಗರು. ಕೊಟ್ಟು ಒಂದು ಸಸಿಯನ್ನ ನಟ್ಟಾರ. ಎದರ ಸಸಿ? ಭಕ್ತಿಯ ಸಸಿಯನ್ನ ನಟ್ಟಾರ. ಆ ಭಕ್ತಿ ಸಸಿಯಿಂದ ಹೂ ಅರಳ್ಯಾವ ಎರಡು. ನೀವು ಬಿಡ್ತೀರೇನು ಒಂದೆರಡು ನಿಮಿಷ? ಭಕ್ತಿಯ ಸಸಿಯಿಂದ.
ಪೂಜ್ಯರಿಗೆ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಭಕ್ತಿಪೂರ್ವಕವಾದಂಥ ನಮನಗಳನ್ನು ಸಮರ್ಪಿಸುತ್ತಾ, ಈಗ ಮಡಿಕೆಯ ಮಾಡುವರೆ ಮಣ್ಣೆ ಮೊದಲು, ತೊಡಿಗೆಯ ಮಾಡುವರೆ ಹೊನ್ನೆ ಮೊದಲು, ಶಿವ ಪಥವ ನೆರವಡೆ ಗುರು ಪಥವೇ ಮೊದಲು ಕೂಡಲ ಸಂಗಮ ದೇವ ಎನ್ನುವಂತೆ ಈ ಒಂದು
ಸಹಾಯದೊಂದಿಗೆ ನಾಡದೇವತೆಯ ನವರಾತ್ರಿ ಉತ್ಸವದ ಈ ಒಂದು ಕಾರ್ಯಕ್ರಮ, ಈ ಕಾರ್ಯಕ್ರಮದ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಶಟಸ್ಥಲ ಬ್ರಹ್ಮೆ ಶ್ರೀ ಅಭಿನವ ಮುರುಗೇಂದ್ರ ಮಹಾಸ್ವಾಮಿಗಳು ಸುಕ್ಷೇತ್ರ ಶಿರಶಾಡ್ಯ ಪರಮ ಪೂಜ್ಯರಿಗೆ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸಿ, ಹಾಗೇನೆ ಮತ್ತೊಬ್ಬ ಪರಮ ಪೂಜ್ಯರು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪೂಜ್ಯ ಶ್ರೀ ಅಮೃತಾನಂದ ಸ್ವಾಮಿಗಳು ಗುರುದೇವಾಶ್ರಮ ಪರಮ ಪೂಜ್ಯರ ಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸಿ, ಪೂಜ್ಯ ಗಿರಿಧರ ರಾಜು ಗುರುಜಿಯವರಿಗೂ ಕೂಡ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಈ ಭಾಗದ ಜನಪ್ರಿಯ ಶಾಸಕರು, ನನ್ನ ಆತ್ಮೀಯ ಸೋದರಾದಂತ ಸನ್ಮಾನ್ಯ ಅಶೋಕ್ ಎಸ್ ಮನಗೂಳಿ, ಜನಪ್ರಿಯ ಶಾಸಕರಾದಂತ ಅಶೋಕ್ ಮನಗೂಳಿ ಅವರೇ, ಹಾಗೇನೆ ಈ ಕಾರ್ಯಕ್ರಮದ ಅನ್ನದಾಸೋಹಕ್ಕೆ ಚಾಲನೆ ನೀಡಿದಂತಹ ಈ ಭಾಗದ ಮಾಜಿ ಶಾಸಕರು ಆತ್ಮೀಯರಾದಂತಹ ರಮೇಶ್ ಬಾ ಬಾಸ್ನೂರ್ ಅವರೇ, ಹಾಗೇನೆ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂತ ಹಮೀದ್ ಅವರೇ, ಪ್ರಭು ಪಾಟೀಲ್ ಅವರೇ, ಜಿ ಬಿ ಅಂಗಡಿ ಅವರೇ, ಆರ್ ಕೆ ನಾಯಕ್ ಅವರೇ, ನಾರಾಯಣ್ ರಾಠೋಡ್ ಅವರೇ, ಪರಮೇಶ್ವರ್ ರಾಠೋಡ್ ಅವರೇ, ನಂದು ಓಸ್ವಾಲ್ ಅವರೇ, ಸಂತೋಷ್ ಚವ್ಹಾಣ್ ಅವರೇ ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮದ ಸನ್ಮಾನಿತರು ನನ್ನ ಆತ್ಮೀಯ ಸೋದರಿಯಾದಂತ ಸನ್ಮಾನ್ಯ ಶ್ರೀಮತಿ ಡಾಕ್ಟರ್ ಸುನೀತಾ ದೇವಾನಂದ್ ಚವ್ಹಾಣ್ ಅವರೇ, ಹಾಗೇನೆ ಈ ಕಾರ್ಯಕ್ರಮದ ಇವತ್ತೇನು ಬಹಳ ವಿಶೇಷವಾಗಿ ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ
ಏ ಆ ಪೇಪರ್ ಮಟ್ಟ ಒಂದು ಸ್ವಲ್ಪ ಹಿಂದೆ ಕಳಿಸ್ರಪ್ಪ ಆ ಕಡೆ, ಪುಗ್ಗಾದವದ ಆಬಳಕ್ ಬರಕಂತ. ನಮ್ಮದು ಜಾತ್ರೆ ಮುಗಿಲಿ, ಆಬಳಕ್ ನಿಂದ ಜಾತ್ರೆ ಶುರು ಆಗ. ಇವತ್ತು ನವರಾತ್ರಿ ಅದಲ್ಲ, ಒಂಬತ್ತು ದಿವಸ ಪ್ರಾರಂಭ ಆಗ್ತದ. ನೀವೆಲ್ಲರೂ ಒಂಬತ್ತು ದಿವಸ ಉಪವಾಸ ಮಾಡೋರದಾರೆ ಮಾಡೋರದಾರಲ್ಲ. ಇದೊಂದು ದೊಡ್ಡ ಹಬ್ಬ. ಭಾರತ ದೇಶದಲ್ಲಿ ಎಷ್ಟು ಹಬ್ಬಗಳದಾವಲ್ಲ, ಆ ಎಲ್ಲ ಹಬ್ಬಗಳಿಗಿಂತ ದೊಡ್ಡ ಹಬ್ಬ ನವರಾತ್ರಿ. ಮತ್ತು ಇದೊಂದು ಸಾಧನಾತ್ಮಕವಾದಂಥ ಹಬ್ಬ. ಒಂಬತ್ತು ದಿನ ನಮ್ಮಲ್ಲಿರುವಂಥ ದೈವಿ ಶಕ್ತಿಯನ್ನು ಜಾಗೃತಗೊಳಿಸುವಂಥ ಹಬ್ಬ. ಇಂಥ ಹಬ್ಬವನ್ನು ನಮ್ಮ ಚವ್ಹಾಣ್ ಪರಿವಾರದವರು ಈ ತಾಂಬಾದಲ್ಲಿ ಇಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡಿ.
ಇದು ನಮ್ಮ ಸನಾತನ ಸಂಸ್ಕೃತಿಯ ಪ್ರತಿಬಿಂಬವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಯಾಕಂದ್ರೆ ಇಂದಿನ ದಿನದಲ್ಲಿ ಧರ್ಮವನ್ನು ನಾವು ಮರೆತಾ ಇದ್ದೇವೆ. ಧರ್ಮದ ಹಾದಿಯಲ್ಲಿ ಹೋಗಬೇಕಾದ್ರೆ ಇಂತಹ ನಾಡ ಹಬ್ಬದ ಉತ್ಸವಗಳು ನಮಗೆ ದಾರಿದೀಪವಾಗಬೇಕು, ನಂದಾದೀಪವಾಗಬೇಕೆಂಬ ಈ ಈ ಕಾರ್ಯಕ್ರಮ ನಾನು ವಿನ್ನವಿಸಿಕೊಳ್ತಾ ಇದ್ದೇನೆ. ಅದು ವಿಶೇಷವಾಗಿ ಈ ಕಾರ್ಯಕ್ರಮ ಆಯೋಜಿಸಿದಂತ ನಮ್ಮ ಇಬ್ಬರು ಸೋದರರಿಗೆ ಮತ್ತೆ ನಾನು ವೈಯಕ್ತಿಕವಾಗಿ ಕೃತಜ್ಞತೆ ಸಲ್ಲಿಸಿ, ಇಲ್ಲಿ ನಿರಂತರ ಎಲ್ಲ ಸೋದರಿಯರಿಗೂ ಸೋದರ ಬಂಧುಗಳಿಗೂ ನನ್ನ ವಿನಂತಿಯ ಮಾತುಗಳನ್ನು ಹೇಳಿ, ನೀವು ಧರ್ಮವಂತರಾಗಬೇಕು, ಧರ್ಮದ ಹಾದಿಯಲ್ಲಿ ತಾವೆಲ್ಲ ನಡೀಬೇಕು. ಆ ದೇವಿಯಲ್ಲಿ ನಾವೆಲ್ಲ.
ವಿಜ್ಞಾಪೂರ್ವಕವಾಗಿ ಬೇಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಡವರ ಪರ ನೈಜ ಕಾಜ.